ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೆ, ಎಷ್ಟೋ ಜನರು ಮಹಿಳೆಯರು ಪ್ರತಿನಿತ್ಯ ಹೊರಗೆ ಓಡಾಡ್ತಾ ಇರ್ತಾರೆ. ಇನ್ನು ವ್ಯಾಪಾರಿಗಳು ಎಲ್ಲಿಂದಲೋ ಬಂದು ಒಂದಷ್ಟು ಬಂಡವಾಳ ಹೂಡಿಕೆ ಮಾಡಿ ವ್ಯಾಪಾರ ಮಾಡ್ತಾ ಇರ್ತಾರೆ. ಈ ವ್ಯಾಪಾರಿಗಳು ಆಯಾ ರಾಜ್ಯಕ್ಕೆ ಒಂದಷ್ಟು ಟ್ಯಾಕ್ಸ್ ಅನ್ನ ಜಾಸ್ತಿನೇ ಕಟ್ತಾ ಇರ್ತಾರೆ. ಇವರಿಗೆಲ್ಲ ಕಿರುಕುಳ ಕೊಡೋಕೆ ಅಂತ ನಮಗೆಲ್ಲ ಗೊತ್ತೇ ಇದೆ. ಒಂದಷ್ಟು ಜನ ಪೊಲೀಸರು, ಇನ್ನೊಂದಷ್ಟು ಜನ ಗೂಂಡಾಗಳು ಮಾಮೂಲಿ ವಸೂಲಿ ಮಾಡೋ ಕೆಲಸವನ್ನ ಮಾಡ್ತಾ ಇರ್ತಾರೆ. ಇಂಥವ್ರನ್ನ ನೋಡಿದ್ದಾಗ ಬಹಳಷ್ಟು ಜನರಿಗೆ ಅನ್ನಿಸೋದು, ಇಂಥವ್ರು ಯಾಕಪ್ಪ ಇನ್ನೂ ಬದುಕಿದ್ದಾರೆ ಅಂತ. ನಾವೆಲ್ಲರೂ ಹೀಗೆ ಅಂದುಕೊಂಡ್ರೆ Uttar Pradesh C M Yogi Adityanath ಇವರಿಗೆಲ್ಲ ಕಿರುಕುಳ ಕೊಡೋ ಪ್ರಯತ್ನ ಮಾಡಿದ್ರೆ ಯಮರಾಜ ಅಂತವರನ್ನ ಸ್ವಾಗತ ಮಾಡ್ತಾನೆ ಅನ್ನೋದನ್ನ ಹೇಳಿದ್ದಾರೆ. ಮತ್ತೊಂದು ಕಡೆ yogi adityanath ani podcast ಅಲ್ಲಿ ಮಾತಾಡಿದ್ದಾರೆ. ಅಲ್ಲಿ ಅವರು ಕೇಳಿದ ಪ್ರಶ್ನೆ ಎಲ್ಲರೂ ಮತ್ತೊಮ್ಮೆ yogi ಕಡೆಗೆ ತಿರುಗಿ ನೋಡೋ ಹಾಗೆ ಮಾಡಿದೆ. ಜೊತೆಗೆ ಎಲ್ಲರಿಗೂ ಸರಿ ಅನ್ನಿಸದೇನೂ ಇರಲ್ಲ. ಆ ವಿಡಿಯೋ ಈಗ ಫುಲ್ ವೈರಲ್ ಆಗ್ತಾ ಇದೆ. ಇನ್ನು yogi adityanath ಅವರ ಬಗ್ಗೆ ತುಂಬಾ ತಿಳಿದುಕೊಳ್ಳಬೇಕು ಅಂದುಕೊಂಡವರಿಗೆ ಈಗ yogi ಅವರ ಬಯೋಪಿಕ್ನ ಫಸ್ಟ್ ಲುಕ್ ಬಿಡುಗಡೆ ಆಗಿದೆ. ಈ ಮೂರು ವಿಷಯಗಳ ಬಗ್ಗೆ ಈ ಒಂದೇ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, yogi adityanath ಅಂದ್ರೆ ಧೈರ್ಯ ಅನ್ನೋ ರೀತಿಯಾಗಿದೆ Uttar Pradesh. ಇದೇ ಉತ್ತರ ಪ್ರದೇಶದ ಗೋರಖ್ಪುರ್ನಲ್ಲಿ ಮೊನ್ನೆ yogi adityanath ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಅಲ್ಲಿ ಅವರು ಹೇಳಿದ್ದು, ಮಹಿಳೆಯರು ಅಥವಾ ವ್ಯಾಪಾರಿಗಳಿಗೆ ಕಿರುಕುಳ ಕೊಡೋದು ಇರಲಿ, ಕೊಡೋ ಯೋಚನೆಯನ್ನ ಮಾಡಿದ್ರು ಯಮರಾಜ ಅಂತವರನ್ನ ಸ್ವಾಗತ ಮಾಡ್ತಾನೆ. ಅಂತಹ ಯೋಚನೆ ಯಾರಿಗಾದ್ರೂ ಇದ್ರೆ ಅಥವಾ ತಲೆಯಲ್ಲಿ ಬಂದ್ರೆ ಅದನ್ನ ತಲೆಯಿಂದ ತೆಗೆದು ಬಿಡಿ, ಇಲ್ಲ ಅಂದ್ರೆ ನಿಮ್ಮ ಪ್ರಾಣ ಬಿಡಿ ಅನ್ನೋದನ್ನ ಹೇಳಿದ್ದಾರೆ. ಅದು ಒಂದು ಕಾರ್ಯಕ್ರಮದಲ್ಲಿ ಸಾವಿರಾರು ಜನರ ಮುಂದೆ ಇಂತಹ ಮಾತನ್ನ ಹೇಳೋದು ಅಂದ್ರೆ ಸುಮ್ಮನೆ ಏನ್ರಿ? ನಮ್ಮ ಸಿ ಎಂ ಕೂಡ ಇದ್ದಾರೆ. ಅವರ ಬಗ್ಗೆ ಏನಾದ್ರೂ ನಾವು ಒಂದು ವಿಡಿಯೋ ಮಾಡೋಣ ಅಂದ್ರೆ ಅದರಲ್ಲಿ ಏನೂ ಸಿಗಲ್ಲ, ಹೇಳೋದಕ್ಕೆ ಏನೂ ಸಿಗಲ್ಲ. ಯಾಕಂದ್ರೆ ಅವರು ಮಾತಾಡೋದು ಇಲ್ಲ. ಕೆಲಸವನ್ನಾದ್ರೂ ಮಾಡಿದ್ದಾರಾ ಅಂದ್ರೆ ಆ ಕೆಲಸ ಮೊದಲೇ ಮಾಡಲ್ಲ. ಗೋರಖ್ಪುರದ ದೀನ್ ದಯಾಳ್ ಉಪಾಧ್ಯಾಯ ಗೋರಖ್ಪುರ ವಿಶ್ವವಿದ್ಯಾಲಯದಲ್ಲಿ ಆಯೋಜನೆ ಮಾಡಿದ್ದ ಭಾರತೀಯ ಯೋಗ ಸಂಪ್ರದಾಯದಲ್ಲಿ ಯೋಗಿರಾಜ್ ಬಾಬಾ ಗಂಭೀರನಾಥರ ಕೊಡುಗೆ ಅನ್ನೋ ರಾಷ್ಟ್ರೀಯ ವಿಚಾರಣಾ ಸಂಕಿರಣದಲ್ಲಿ ಉದ್ಘಾಟನೆ ಮಾಡಿ ಅಲ್ಲಿ ಮಾತಾಡಿದ್ರು. ಗೋರಖ್ಪುರ ನಗರ ಈಗ ಸ್ಮಾರ್ಟ್ ಸಿಟಿ ಆಗಿದೆ. ಸಿ ಸಿ ಟಿ ವಿ ಕ್ಯಾಮೆರಾಗಳನ್ನು ಅಳವಡಿಸಲಾಗಿದೆ. ಶುಚಿತ್ವವನ್ನು ಸುಧಾರಿಸೋ ಕಾರ್ಯಕ್ರಮಗಳನ್ನು ತಗೊಂಡಿದ್ದೀವಿ. ಕಳೆದ ಹತ್ತು ವರ್ಷಗಳಲ್ಲಿ ಭಾರತ ಬದಲಾಗಿದೆ. ಪ್ರತಿಯೊಬ್ಬರೂ ಭಾರತ ದೇಶಕ್ಕೆ ಬರೋಕೆ ಬಯಸ್ತಾ ಇದ್ದಾರೆ. ಈ ಬ್ರಹ್ಮಾಂಡದ ನಿಗೂಢತೆಗಳ ಬಗ್ಗೆ ತಿಳಿದುಕೊಳ್ಳೋಕೆ ಬಯಸೋ ಪ್ರತಿ ವ್ಯಕ್ತಿ ಕೂಡ ಭಾರತದ ಉಪನಿಷತ್ತುಗಳನ್ನು ಓದಿ, ಅದೇ ದೊಡ್ಡ ಭಂಡಾರ. ನಾವೆಲ್ಲರೂ ಅದರಿಂದ ದೂರ ಆಗಿದ್ದೇವೆ. ಇದೇ ನಮ್ಮ ಸಮಸ್ಯೆ. ಅದಕ್ಕೆ ನಾವು ಕಳೆದುಕೊಂಡಿರೋದು ನಮ್ಮ ಕಣ್ಣ ಮುಂದೆ ಕಾಣಿಸ್ತಾ ಇದೆ. ನಮ್ಮ ಹಿಂದೆ ಓಡ್ತಾ ಇದ್ದ ಪ್ರಪಂಚದ ಹಿಂದೆ ನಾವು ಓಡೋಕೆ ಪ್ರಾರಂಭ ಮಾಡಿದ್ದೀವಿ. ಕಳೆದ ಹತ್ತು ವರ್ಷಗಳಲ್ಲಿ ನಾವು ಹೊಸ ಭಾರತವನ್ನೇ ನೋಡ್ತಾ ಇದ್ದೀವಿ. ಈಗ ಎಲ್ಲರೂ ಭಾರತಕ್ಕೆ ಬರೋ ಆಸೆಯನ್ನು ಇಟ್ಟುಕೊಂಡಿರ್ತಾರೆ. ಭಾರತದ ಜೊತೆ ಒಳ್ಳೆಯ ಸಂಬಂಧಗಳನ್ನು ಹೊಂದೋ ಬಯಕೆಯನ್ನು ಹೊಂದಿದ್ದಾರೆ. ಭಾರತದ ಯೋಗ ಕಲ್ಪನೆಯನ್ನ ಈಗ ಇಡೀ ಪ್ರಪಂಚ ಆಚರಿಸ್ತಾ ಇದೆ ಅಂತ ಹೇಳಿದ್ರು. ಇದರ ಜೊತೆಗೆ yogi adityanath samajawadi party ಮೇಲೆ ದಾಳಿಯನ್ನ ಮಾಡಿದ್ರು. ಹಿಂದಿನ ಸರ್ಕಾರ ಪ್ರತಿಯೊಂದು ರಾಜ್ಯದಲ್ಲೂ ಮಾಫಿಯಾ ಮಾಡಿಕೊಂಡಿದ್ರು. ಆದ್ರೆ bjp ಸರ್ಕಾರ ಬಂದ ಮೇಲೆ ಪ್ರತಿ ಜಿಲ್ಲೆಗೆ ಒಂದೊಂದು ವೈದ್ಯಕೀಯ ಕಾಲೇಜನ್ನು ಸ್ಥಾಪಿಸ್ತಾ ಇದೆ. ಈ ಹಿಂದೆ ಇದ್ದ ಸರ್ಕಾರ ಪ್ರತಿ ಜಿಲ್ಲೆಯಲ್ಲೂ ಜನರ ಸುಲಿಗೆಯನ್ನು ಮಾಡಿಕೊಂಡು ಭೂಮಿಯನ್ನು ಕಿತ್ಕೊಂಡು ಅಕ್ರಮ ಗಣಿಗಾರಿಕೆಯನ್ನು ನಡೆಸ್ತಾ ಪ್ರಾಣಿಗಳನ್ನು ಕಳ್ಳತನ ಕಳ್ಳ ಸಾಗಣೆ ಮಾಡ್ತಾ ಮಾಫಿಯಾ ಮಾಡಿಕೊಂಡು ಇತ್ತು. ಅವರ ಪಕ್ಷದ ಗುಂಡಗಳು ವ್ಯಾಪಾರಿಗಳು ಮತ್ತು ಹೆಣ್ಣು ಮಕ್ಕಳಿಗೆ ಅಪಾಯಕಾರಿಯಾಗಿದ್ರು. ಇದನ್ನು ನಾವು ಕೊನೆಗೊಳಿಸಿದ್ದೀವಿ ಅನ್ನೋದನ್ನು ಹೇಳಿದ್ರು. ಇದನ್ನು ನಾವೇನು ಅಲ್ಲಿ ಹೋಗಿ ನೋಡಿದ್ದೀವಾ ಅಂತ ಯಾರಾದರೂ ಇಲ್ಲಿ ಕೇಳಬೇಡಿ. ಯಾಕಂದರೆ ನಾನು akhilesh yadav ಸಿ ಎಂ ಆಗಿದ್ದಾಗ ಅದೇ ಉತ್ತರ ಪ್ರದೇಶದಲ್ಲಿ ಮೂರು ವರ್ಷ ಇದ್ದು ಬಂದಿದ್ದೀನಿ. ಅಲ್ಲಿನ ಪರಿಸ್ಥಿತಿ ನಾನು ನೋಡಿದ್ದೀನಿ. ಇನ್ನು ಗೋರಖ್ಪುರ ಅನ್ನೋದು ಒಂದು ಜಿಲ್ಲೆ ಅಷ್ಟೇ, ಅದು ಸ್ಮಾರ್ಟ್ ಸಿಟಿ ಆಗಿದೆ ಕೇವಲ ಕಳೆದ ಎಂಟು ವರ್ಷದಲ್ಲಿ ಅಂದರೆ ಯೋಚನೆ ಮಾಡಿ. ಆದರೆ ನಮ್ಮ ರಾಜಧಾನಿ ಕೂಡ ಇದೆ ಬೆಂಗಳೂರು. ಇಲ್ಲಿ ಗೆದ್ದವರೆಲ್ಲ ಸ್ಮಾರ್ಟ್ ಸಿಟಿ ಮಾಡ್ತೀನಿ ಅಂತಾರೆ, ಅಲ್ಲಿ ಹೋಗಿ ನೋಡಿದರೆ ಸ್ಮಾರ್ಟ್ ಇರಲಿ. ನಮ್ಮ ಬೆಂಗಳೂರಲ್ಲಿ ಇರೋದು ಗುಂಡಿಗಳು, ಮೋರಿ ನೀರು ಹೋಗದ ಕಸವನ್ನು ಅಲ್ಲಲ್ಲೇ ಗುಡ್ಡಿ ಹಾಕಿಕೊಂಡಿರೋ ಸಿಟಿ ಆಗಿದೆ. ಇದನ್ನು ಯಾವ ಸಿಟಿ ಅಂತ ಕರಿಬೇಕು, ನಮ್ಮ ರಾಜಕಾರಣಿಗಳು ಏನು ಮಾಡಿದ್ದಾರೆ ಅನ್ನೋದನ್ನು ನೀವೇ ಕಮೆಂಟ್ಸಲ್ಲಿ ಹೇಳಿ. ನಾನು ಹೇಳಿದರೆ ಅದೇ ಅಂತಂಥದ್ದು ಅಕ್ ಅಮ್ ಅಂತ ಹೇಳ್ಬಿಟ್ಟು ಮೆಸೇಜ್ ಹಾಕ್ತಾರೆ ಕಮೆಂಟ್ಸ್ನ. ಇರಲಿ, ಅವ್ರು ಹಾಕಿದರೆ ನಮಗೇನು ಬೇಜಾರಿಲ್ಲ. ಯಾಕೆಂದರೆ ಇದ್ದದ್ದನ್ನು ಇದ್ದ ಹಾಗೆ ಹೇಳಿದಾಗ ಉರಿಯುತ್ತೆ, ಊರ್ಕೊಳ್ಳಿ ಬಿಡಿ. ಅದಕ್ಕೆ ಬರ್ನಾಲ್ ಭಾಗ್ಯವನ್ನು ಸಿದ್ದರಾಮಯ್ಯನವರಿಗೆ ಒಂದು ಲೆಟ್ರ್ ಕೊಡ್ತೀನಿ, ಕೊಡಿ ಅಂತ ತಗೊಳ್ಳಿ, ಇರಲಿ. ಗೆಳೆಯರೆ, ani ಪಾಡ್ಕಾಸ್ಟಲ್ಲಿ ಸ್ಮಿತಾ ಪ್ರಕಾಶ್ ಜೊತೆ ಮಾತಾಡಿದ yogi adityanath, ಉತ್ತರ ಪ್ರದೇಶದಲ್ಲಿ ಅಲ್ಪಸಂಖ್ಯಾತರು ಎಲ್ಲ ರಾಜ್ಯಗಳಿಗಿಂತ ಸುರಕ್ಷಿತವಾಗಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಅಲ್ಪಸಂಖ್ಯಾತರು ಮತ್ತು ದೇವಾಲಯಗಳ ಮೇಲೆ ಹಲವಾರು ದಾಳಿಯಾಗಿರೋ ಬಾಂಗ್ಲಾದೇಶದ ಪರಿಸ್ಥಿತಿಯ ಬಗ್ಗೆ ಉಲ್ಲೇಖ ಮಾಡ್ತಾ, ನೂರು ಹಿಂದೂ ಕುಟುಂಬಗಳ ನಡುವೆ ಒಂದು ಮುಸ್ಲಿಂ ಕುಟುಂಬ ಅತ್ಯಂತ ಸುರಕ್ಷಿತವಾಗಿ ಇರುತ್ತೆ. ಅವರಿಗೆ ಬೇಕಾದ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳನ್ನು ಆಚರಿಸೋ ಸ್ವಾತಂತ್ರ್ಯ ಇರುತ್ತೆ. ಆದರೆ ಅದೇ ನೂರು ಮುಸ್ಲಿಂ ಕುಟುಂಬದ ಮಧ್ಯೆ ಐವತ್ತು ಹಿಂದೂಗಳು ಸುರಕ್ಷಿತ ಆಗಿರೋಕೆ ಸಾಧ್ಯನಾ, ಸಾಧ್ಯ ಇದೆಯಾ ಅನ್ನೋ ಪ್ರಶ್ನೆಯನ್ನ ಕೇಳಿದ್ರು. ಇಲ್ಲಿ yogi adityanath ಕೇಳಿರೋ ಪ್ರಶ್ನೆಗೆ ನಾನು ಉತ್ತರ ಹೇಳಲ್ಲ, ನೀವು ಕಮೆಂಟ್ಸಲ್ಲಿ ಹೇಳಿ. ನಾನು ಉತ್ತರವನ್ನು ಇಷ್ಟು ದಿವಸ ಹೇಳ್ತಾನೆ ಇದ್ದೀನಿ. ಹಾಗಾಗಿ ನೀವು ಹಿಂಗೆ ಏನನ್ಸುತ್ತೆ, ಅವ್ರು ಕೇಳಿರೋ ಪ್ರಶ್ನೆ ಸರಿ ಇದೆಯಾ ಇಲ್ವಾ ಅದನ್ನು ಹೇಳಿ. ಇನ್ನು ಬಹಳಷ್ಟು ರಾಜ್ಯಗಳಲ್ಲಿ ದೇವಸ್ಥಾನ ಮಸೀದಿ ವಿವಾದಗಳಿವೆ ನಿಜ. ಹಿಂದೂ ತಾಣಗಳಲ್ಲಿ ಮಸೀದಿಯನ್ನು ನಿರ್ಮಾಣ ಮಾಡೋದು ಇಸ್ಲಾಮಿಕ್ ತತ್ವಗಳಿಗೆ ವಿರುದ್ಧ. ಅದನ್ನು ಮುಸಲ್ಮಾನರು ಸರಿ ಅನ್ನೋದನ್ನು ಹೇಗೆ ಹೇಳ್ತಾರೆ ಅನ್ನೋ ರೀತಿ ಹೇಳಿದರು. ಹಾಗೆಯೇ ಸಂಬಾಲ್ನಲ್ಲಿ ಅರವತ್ತ ನಾಲ್ಕು ಯಾತ್ರಾ ಸ್ಥಳಗಳಿವೆ. ನಾವು ಐವತ್ನಾಲ್ಕು ಸ್ಥಳಗಳನ್ನು ಇದುವರೆಗೆ ಕಂಡುಕೊಂಡಿದ್ದೀವಿ. ಇನ್ನು ಉಳಿದ ಹತ್ತು ಸ್ಥಳಗಳನ್ನು ಹುಡುಕೋ ಕೆಲಸ ನಡೀತಾ ಇದೆ, ಅದನ್ನು ಮಾಡಿ ಮುಗಿಸ್ತೀವಿ ಅನ್ನೋದನ್ನು ಹೇಳಿದ್ದಾರೆ. ಇದೇ ಸಂಬಾಲ್ನಲ್ಲಿ ಏನಾಯಿತು ಅನ್ನೋದನ್ನು ಇಡೀ ಜಗತ್ತು ನೋಡಿದೆ. ಮಸೀದಿಗಳನ್ನು ವಶಕ್ಕೆ ತಗೊಂಡು bjp ಗೆ ಏನಾಗಬೇಕಾಗಿದೆ? ನಾವು ಎಷ್ಟು ಸಾಧ್ಯವೋ ಅಷ್ಟು ಮಂದಿರಗಳನ್ನು ಹುಡುಕ್ತಾ ಇದ್ದೀವಿ ಅಷ್ಟೇ. ವಕ್ಫ್ ಮಸೂದೆಯ ಬಗ್ಗೆ ವಿರೋಧ ಪಕ್ಷಗಳು ತಪ್ಪು ಮಾಹಿತಿಯನ್ನು ಹರಡೋ ಕೆಲಸವನ್ನು ಮಾಡ್ತಾ ಇವೆ ಅಂತ ವಾಗ್ದಾಳಿಯನ್ನು ಮಾಡಿದ್ರು. ನಿಜ ಅಲ್ವೇನ್ರಿ? ಇಲ್ಲಿ ಮಸೀದಿಯನ್ನು ಒಡೆದು ಹಾಕೋದ್ರಿಂದ ಯಾರಿಗೆ ಏನೂ ಆಗೋದಿಲ್ಲ. ಆದರೆ ನಮ್ಮ ಮಂದಿರಗಳ ಮೇಲೆ ಮಸೀದಿಯನ್ನು ಕಟ್ಟಿರೋದನ್ನು ಮಾತ್ರ ವಶಕ್ಕೆ ತಗೋತಾ ಇದ್ದೀವಿ ಅಷ್ಟೇ. ಅದೇ ತಾನೇ ಸತ್ಯ.
ಇನ್ನು holi ಯ ದಿನ ಸಂಬಾಲ್ನಲ್ಲಿ ಮಸೀದಿಗಳಿಗೆ ಟಾರ್ಪಲ್ ಮುಚ್ಚಿದ್ದಕ್ಕೆ ಉತ್ತರವನ್ನು ಕೊಟ್ಟಿದ್ದಾರೆ. ಬಣ್ಣವನ್ನು ಹಿಡ್ಕೊಂಡು ಆಟಾಡುವಾಗ ಯಾರಿಗಾದರೂ ಆ ಬಣ್ಣವನ್ನು ಹಾಕಬಹುದು. ಅಲ್ಲಿ ಮುಸ್ಲಿಂ ಯಾರು, ಹಿಂದೂ ಯಾರು ಅಂತ ಹೇಗೆ ನೋಡೋಕೆ ಆಗತ್ತೆ? ಹಾಗಾಗಿ ಇನ್ನೊಬ್ಬರಿಗೆ ಇಷ್ಟ ಇಲ್ಲದನ್ನ ಮಾಡಲ್ಲ. ಆದರೆ ಮೊಹರಂ ಸಮಯದಲ್ಲಿ ಮೆರವಣಿಗೆಗಳು ನಡೆಯುತ್ತವೆ, ಅವರ ದೊಡ್ಡ ದೊಡ್ಡ ಧ್ವಜಗಳು ಹಾರಾಡ್ತವೆ. ಅವರ ಧ್ವಜದ ನೆರಳು ಹಿಂದೂಗಳ ಮನೆಯ ಮೇಲೆ ಬೀಳಬಾರದು ಅಂತಾಗ್ಲಿ, ಇಲ್ಲಾಂದ್ರೆ ದೇವಸ್ಥಾನದ ಮೇಲೆ ಬೀಳಬಾರ್ದು ಅಂತಾಗ್ಲಿ, ಅದೆಲ್ಲ ಅಶುದ್ಧ ಆದ ಹಾಗೆ ಅಂದ್ರೆ ಅದನ್ನ ಒಪ್ಪಿಕೊಳ್ತಾರಾ? ಯಾರ ಮೇಲೂ ಬಣ್ಣಗಳನ್ನು ಹಾಕಬಾರದು ಅಂತ ಹೇಳೋ ಮುಸಲ್ಮಾನರು ಬಣ್ಣದ ಬಟ್ಟೆಗಳನ್ನು ಹಾಕೋದಿಲ್ವಾ? ಬಟ್ಟೆಗಳನ್ನು ಹಾಕಿದ್ರೆ ಸಮಸ್ಯೆ ಇಲ್ಲ, ಅದೇ ಬಣ್ಣ ಬಿದ್ದರೆ ಸಮಸ್ಯೆ ಆಗುತ್ತೆ ಅನ್ನೋ ಎಡಬಿಡಂಗಿ ಮಾತುಗಳು, ದ್ವಿಮುಖ ನೀತಿ ಯಾಕೆ? ಒಬ್ಬರನ್ನೊಬ್ಬರು ಒಪ್ಪಿಕೊಳ್ಳಿ. ನಮ್ಮ ಜೊತೆ ಬಹಳಷ್ಟು ಮುಸ್ಲಿಮರು holi ಯನ್ನು ಆಡಿದ್ದಾರೆ, ಹಾಗಾದ್ರೆ ಅವರೆಲ್ಲರೂ ಸರಿ ಇಲ್ಲ ಅಂತಾನ ಅನ್ನೋದನ್ನ ಕೇಳ್ತಾ ಇದ್ದಾರೆ. ಯಾವಾಗ ವಿಪಕ್ಷಗಳಿಗೆ ವೋಟ್ ಬ್ಯಾಂಕ್ ಅಪಾಯದಲ್ಲಿದೆ, ನಮ್ಮನ್ನ ಬಿಟ್ಟು ಹೋಗ್ತಾ ಇದ್ದಾರೆ ಅನ್ನಿಸುತ್ತೋ ಆಗ ವಿಭಜನೆ ಮಾಡೋಕೆ ಶುರು ಮಾಡ್ತಾರೆ. ಡಿ ಕೆ ಶಿವಕುಮಾರ್ ಸಂವಿಧಾನಕ್ಕೆ ಅವಮಾನವನ್ನು ಮಾಡಿದ್ದಾರೆ. ಸಂವಿಧಾನವನ್ನು ಹೇಗೆ ಇವರು ಬದಲಾವಣೆ ಮಾಡ್ತಾರೆ ಅಂತ ಕಿಡಿಯನ್ನ ಕಾರಿದ್ರು. ಗೆಳೆಯರೆ, ಮಹಾಕುಂಭಮೇಳದ ಕುರಿತು ಮಾತಾಡಿದ yogi, ಅದು ಮೃತ್ಯು ಕುಂಭ ಅಲ್ಲ, ಅದು bjp ಕಾರ್ಯಕ್ರಮ ಕೂಡ ಅಲ್ಲ. ಕುಂಭ ಅಂದ್ರೆ ಭವ್ಯ ಮತ್ತು ದಿವ್ಯ ಅನ್ನೋ ಅರ್ಥ ಬರುತ್ತೆ. ತನ್ನನ್ನು ತಾನು ಭಾರತೀಯ ಅಂತ ಪರಿಗಣಿಸಿಕೊಳ್ಳೋ ಪ್ರತಿಯೊಬ್ಬರಿಗೂ ಕುಂಭ. ಭಾರತೀಯನಾಗಿ ಬಡವರನ್ನ ಸಂತೋಷದ ಭಾವನೆಗಳಿಂದ ಸ್ವಾಗತ ಮಾಡ್ತೀನಿ ಅನ್ನೋದನ್ನ ಹೇಳಿದ್ದೆ. ಆದರೆ ಯಾರಾದರೂ ನಕಾರಾತ್ಮಕ ಚಿಂತನೆಯೊಂದಿಗೆ ಬಂದರೆ ಅದನ್ನ ಒಪ್ಪಿಕೊಳ್ಳಲ್ಲ ಅಂದ್ರು. ಇಲ್ಲಿ mamata banerjee, akhilesh yadav, mallikarjun kharge ಮತ್ತು ಜಯಾ ಬಚ್ಚಲು ಇವರಿಗೆಲ್ಲ ಸೇರಿಸಿ ಒಂದೇ ಪಾಡ್ಕಾಸ್ಟಲ್ಲಿ ಮುಖಕ್ಕೆ ಹೊಡೆದ್ರು, ಅದು ಹೋಲ್ಸೇಲ್ ಆಗಿ. ಇನ್ನು ಬುಲ್ಡೋಸರ್ ಕ್ರಮದ ಬಗ್ಗೆ ಮಾತಾಡಿದ yogi, ಅವರಿಗೆ ಅರ್ಥ ಆಗೋ ಭಾಷೆ ಅದು. ಯಾಕಂದ್ರೆ ಔರಂಗಜೇಬ್, ಬಾಬರ್ ಮತ್ತು ಜಿನ್ನ ಇಂಥವರೇ ಆರಾಧ್ಯ ದೈವ ಅಂದುಕೊಳ್ಳೋರಿಗೆ ನಾವು ಇನ್ಯಾವುದೇ ರೀತಿಯಲ್ಲಿ ಉತ್ತರ ಕೊಟ್ಟರು ಅದು ಅರ್ಥ ಆಗಲ್ಲ. ಮುಸ್ಲಿಮರು ಅಪಾಯದಲ್ಲಿಲ್ಲ. ಅಸಾದುದ್ದೀನ್ ಓವೈಸಿ ಅವರ ವೋಟ್ ಬ್ಯಾಂಕ್ ಸದ್ಯಕ್ಕೆ ಅಪಾಯದಲ್ಲಿದೆ, ಅದಕ್ಕೆ ಅವರು ಮುಸ್ಲಿಮರು ಅಪಾಯದಲ್ಲಿದ್ದಾರೆ ಅನ್ನೋದನ್ನ ಆಗಾಗ ಹೇಳ್ತಾ ಇರ್ತಾರೆ. ಈಗ ಭಾರತೀಯ ಮುಸಲ್ಮಾನರು ಅವರ ಪೂರ್ವಜರನ್ನ ಅರ್ಥ ಮಾಡಿಕೊಳ್ಳೋ ದಿನಗಳು ಬಂದಿವೆ. ಹಿಂದೂಗಳು ಮತ್ತು ಹಿಂದೂ ಸಂಪ್ರದಾಯ ಸುರಕ್ಷಿತ ಆಗಿದ್ರೆ ಮಾತ್ರ ನಾವು ಸುರಕ್ಷಿತ ಅನ್ನೋದನ್ನ ಭಾರತೀಯ ಮುಸ್ಲಿಮರು ನೆನಪಿನಲ್ಲಿಟ್ಟುಕೊಳ್ಬೇಕು. ಸಾವಿರದ ಒಂಬೈನೂರ ನಲವತ್ತೇಳಕ್ಕಿಂತ ಮೊದಲು ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶ ಭಾರತದ ಭಾಗವೇ ಆಗಿತ್ತು. ಸತ್ಯವನ್ನ ಹೇಗೆ ಮರೆಯೋಕೆ ಆಗತ್ತೆ? ಪಾಕಿಸ್ತಾನದಲ್ಲಿ ಹಿಂಗ್ಲಾಜ್ ಮಾತಾ ದೇವಸ್ಥಾನ ಇದೆ, ಬಾಂಗ್ಲಾದೇಶದಲ್ಲಿ ಮಾತಾ ದಾಕೇಶ್ವರಿ ದೇವಸ್ಥಾನ ಇದೆ ಅನ್ನೋದನ್ನ ನೆನಪು ಮಾಡಿದ್ರು. ಕಳೆದ ಎಂಟು ವರ್ಷಗಳಲ್ಲಿ uttar pradesh ಸರ್ಕಾರ ಅತಿ ದೊಡ್ಡ ಸಾಧನೆಗಳ ಬಗ್ಗೆ yogi adityanath ಉತ್ತರವನ್ನ ಕೊಟ್ಟರು. ಅದರಲ್ಲೂ ನಾನು ಪ್ರಜಾಪ್ರಭುತ್ವದ ಮೇಲೆ ನಂಬಿಕೆಯನ್ನ ಇಡ್ತೀನಿ ಅನ್ನೋದನ್ನ ಹೇಳಿದ್ರು. ಅಯ್ಯೋ, ನಾನು ಕಾಯ್ತಾ ಇದ್ದೀನಿ ಇದೇ ಥರ ನಮ್ಮ ಸಿ ಎಂ ಸಿದ್ದರಾಮಯ್ಯ ಅವರನ್ನ ಯಾರಾದರೂ ಪಾಡ್ಕಾಸ್ಟಲ್ಲಿ ಮಾತಾಡಿಸ್ತಾರಾ ಅಂತ.
ಅಲ್ಲ ರೀ, ಆ ಪಾಡ್ಕಾಸ್ಟ್ ಮಾಡೋರಿಗೆ ಕೆಲಸ ಇಲ್ಲ ಅಂದರೆ ನಮ್ಮ ರಾಜ್ಯದಲ್ಲಿ ಕೆಲಸ ಮಾಡದ ನಿದ್ದೆರಾಮಯ್ಯ ಅವರನ್ನು ಮಾತಾಡಿಸಬಹುದು. ಆದರೆ ಏನು ಮಾಡೋದು, ಅವರಿಗೆ ತುಂಬ ಕೆಲಸ ಇರುತ್ತೆ. ಅದೆಷ್ಟೋ ಬಜೆಟ್ ಮಂಡನೆ ಮಾಡಿದ್ದೀನಿ ಅಂತ ಹೊಗಳಿಕೊಳ್ಳೋ ಸಿದ್ದರಾಮಯ್ಯನವರು ರೆಕಾರ್ಡ್ ಅಂತೆ ಅದರಲ್ಲಿ ಬಜೆಟ್ ಮಂಡನೆ ಮಾಡೋದ್ರಲ್ಲಿ. ಆದರೆ ಮಾಡಿರೋ ಕೆಲಸ ಏನು ಅಂತ ಕೇಳಿ, ಏನೂ ಇಲ್ಲ. ಗ್ಯಾರಂಟಿ ಕೊಡ್ತಾ ಇಲ್ವೇನ್ರಪ್ಪ ಅಂತಾರೆ, ಅಷ್ಟು ಜೋರಾಗಿ ಹೇಳ್ತಾರೆ. ಇಷ್ಟೆಲ್ಲ ಕೊಟ್ಟರು ಕರ್ನಾಟಕದಲ್ಲಿ ಖಜಾನೆ ತುಂಬ ದುಡ್ಡಿದೆ ಅನ್ನೋದನ್ನು ಸುಳ್ಳನ್ನು ಹೇಳ್ಕೊಂಡು ಅಡ್ಡಾಡ್ತಾರೆ. ಇದನ್ನು ನಾನು ಹೇಳ್ತಾ ಇಲ್ಲ, ಅದು ಸಿದ್ದರಾಮಯ್ಯ ಅವರೇ ಹೇಳ್ತಾ ಇರೋದು. ಒಟ್ಟಿನಲ್ಲಿ ಇನ್ನು ಮೂರು ವರ್ಷದಲ್ಲಿ ನಾಲ್ಕರಿಂದ ಐದು ಲಕ್ಷ ಕೋಟಿ ಸಾಲ ಮಾಡಿ ಕರ್ನಾಟಕವನ್ನು ದಿವಾಳಿ ಮಾಡಿ ಸಿದ್ದರಾಮಯ್ಯ ಅವರು ದೀಪಾವಳಿಯನ್ನು ಮಾಡ್ತಾರೆ. ಕರ್ನಾಟಕದ ಪ್ರತಿ ವ್ಯಕ್ತಿಯ ತಲೆಯ ಮೇಲೆ ಎರಡು ಲಕ್ಷ ಸಾಲ ಅನ್ನೋದು ಇರುತ್ತೆ. ಒಟ್ಟಿನಲ್ಲಿ ಮುಂದೆ ನೀವು ದುಡಿಯೋದು ತಿನ್ನೋಕೆ ಸಾಕಾಗಲ್ಲ ಅಷ್ಟೇ. ಇನ್ನು ಸಿದ್ದರಾಮಯ್ಯ ಅವರ ಒಂದು ಬಯೋಪಿಕ್ ಅಂದರೆ ನಿಜ ಜೀವನವನ್ನು ಯಾರಾದರೂ ಸಿನಿಮಾ ರೂಪದಲ್ಲಿ ಮಾಡ್ತಾರಾ ಅನ್ನೋ ಪ್ರಶ್ನೆಗಳು ನನಗೂ ಹುಟ್ಟಿಕೊಳ್ತಾ ಇವೆ. ಏನ್ರಿ ಅನ್ನ ತಿನ್ನೋ ಬಾಯಲ್ಲಿ ಸರಿಯಾಗಿ ಮಾತಾಡಿ. ಸಿದ್ದರಾಮಯ್ಯ ಅವರ ಬಯೋಪಿಕ್ಕನ್ನು ಯಾವನ್ನಾದರೂ ಮಾಡಿದರೆ ಬಂದು ನೋಡೋರು ಯಾರು ಅಂತ ಕೇಳಬೇಡಿ. ಆಮೇಲೆ ಅದನ್ನು congress ನ ಎಮ್ ಎಲ್ ಎಗಳೇ ಹೋಗಿ ನೋಡ್ತಾರಾ ಅಂತ ಅನುಮಾನ ಇದೆ ಅಂತ ನನಗೆ ಹೇಳಬೇಡಿ. ಆ ಥರ ಹೇಳ್ತೀರಿ ಅಂತ ನನಗೆ ಗೊತ್ತಿದೆ. ಆದರೆ ಈಗ ಉತ್ತರ ಪ್ರದೇಶದ ಮುಖ್ಯಮಂತ್ರಿ yogi adityanath ಅವರ ನಿಜ ಜೀವನಾಧಾರಿತ cinema Ajay the untold story of Yogi ಇದರ ಫಸ್ಟ್ ಲುಕ್ ರಿಲೀಸ್ ಆಗಿದೆ. ಈ ಚಿತ್ರವನ್ನು ರವೀಂದ್ರ ಗೌತಮ್ ನಿರ್ದೇಶನ ಮಾಡ್ತಾ ಇದ್ದಾರೆ. ಇನ್ನು yogi ಅವರ ಪಾತ್ರದಲ್ಲಿ ಅನಂತ ಜೋಶಿ ಅಭಿನಯವನ್ನು ಮಾಡ್ತಾ ಇದ್ದಾರೆ. ಈ ಚಿತ್ರ ಬಂದರೆ ನೋಡೋಕೆ ಎಷ್ಟು ಜನರು ಹೋಗ್ತೀರಿ ಅನ್ನೋದನ್ನು ಸ್ವಲ್ಪ ಕಮೆಂಟ್ಸಲ್ಲಿ ತಿಳಿಸ್ತೀರಾ? ತಿಳಿಸ್ಬಿಡಿ ನೋಡೋಣ. ಇದನ್ನೆಲ್ಲ ನೋಡ್ತಾ ಇದ್ರೆ ಸತ್ಯದ ದಾರಿಯಲ್ಲಿ ನಡೆಯೋನಿಗೆ ಯಾವುದೇ ಭಯ ಆಗಲಿ, ಯಾವುದೇ ಸುಳ್ಳುಗಳನ್ನು ಹೇಳೋ ಅವಶ್ಯಕತೆ ಆಗಲಿ, ಇನ್ನೊಬ್ಬರನ್ನು ಮೆಚ್ಚಿಸೋ ನಾಟಕವನ್ನು ಮಾಡೋದಾಗಲಿ ಇರಲ್ಲ. ಅದೇ ನಮ್ಮ ಸಿದ್ದರಾಮಯ್ಯನವರ ಹಾಗೆ ಅನ್ನೋದು ನಮಗೆಲ್ಲ ಕಾಣಿಸುತ್ತೆ. ಆಮೇಲೆ ಸಿದ್ದರಾಮಯ್ಯ ಈ ಥರ ಆಗಬೇಕು ಅಂತ ಯಾರು ಕನಸನ್ನು ಕಾಣೋಕೆ ಹೋಗಬೇಡಿ, ಅದೆಲ್ಲ ಆಗದ ಕೆಲಸ. ಕನಸನ್ನು ಕಾಣುವಾಗ ಒಳ್ಳೆಯವರ ಬಗ್ಗೆ, ಒಳ್ಳೆ ವಿಷಯಗಳ ಬಗ್ಗೆ ಕನಸನ್ನು ಕಾಣ್ತಾ ಇರಿ, ಒಂದಲ್ಲ ಒಂದು ದಿನ ಒಳ್ಳೆಯದೇ ಆಗುತ್ತೆ. ಅದನ್ನು ಬಿಟ್ಟು ಇಂಥವ್ರ ಬಗ್ಗೆ ಕನಸು ಕಂಡ್ರೆ, ಅದೇ ನಮ್ಮ ಸಿದ್ದರಾಮಯ್ಯನಂಥವರ ಬಗ್ಗೆ ನಾಳೆ ಹಾಕೋಕ್ಕೂ ಬಟ್ಟೆ ಇರಲ್ಲ. ಒಂದು ಸಲ ಯೋಚನೆಯನ್ನು ಮಾಡಿ. ಇದು ಗೆಳೆಯರೆ, ವ್ಯಾಪಾರಿಗಳಿಗೆ ಮತ್ತು ಮಹಿಳೆಯರಿಗೆ ತೊಂದರೆ ಕೊಡೋ ಯೋಚನೆಯನ್ನು ಮಾಡಿದರೆ ಅವರನ್ನು ಯಮರಾಜ ಸ್ವಾಗತ ಮಾಡ್ತಾನೆ. ನೂರು ಕುಟುಂಬದ ಮಧ್ಯೆ ಐವತ್ತು ಹಿಂದೂಗಳು ಬದುಕೋಕೆ ಆಗುತ್ತಾ ಅನ್ನೋದನ್ನು ಪಾಡ್ಕಾಸ್ಟಲ್ಲಿ yogi adityanath ಹೇಳಿದ ವಿಷಯದ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.